rahulgandhi ಅವರು ಮಾಡಿದಂತಹ ಎಡವಟ್ಟಿಗೆ ಟಕ ಟಕ್ 1 ಲಕ್ಷ ರೂಪಾಯಿ ಕೊಡಿ ಎಂದು ಬ್ಯಾಂಕ್ಗೆ ನುಗ್ಗಿದ ನೂರಾರು ಸ್ತ್ರೀಯರು. ಬಳಿಕ ಆಗೋದೇನು ನೋಡೋಣ ಬನ್ನಿ. ನಮಸ್ತೆ ಗೆಳೆಯರೇ, welcome back to our YouTube channel. Rahul Gandhi ಅವರು ಚುನಾವಣಾ ವೇಳೆ ಹೇಳಿಕೊಂಡಿರೋದು ಟಕ ಟಕ್ 1 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಎಂದು ಹೇಳಿದ್ದಾರೆ. ಅದಕ್ಕೆ ಈಗ ಪ್ರತಿಫಲವಾಗಿ ಬ್ಯಾಂಕಿಗೆ ನುಗ್ಗಿದಂತಹ ನೂರಾರು ಸ್ತ್ರೀಯರು. lokasabha ಚುನಾವಣೆ ಮುಗಿದು ಫಲಿತಾಂಶ ಪ್ರಕಟವಾಗಿದೆ. ಅದರ ಬೆನ್ನಲ್ಲೇ nda ಮೈತ್ರಿಕೂಟಕ್ಕೂ ಬಹುಮತ ದೊರೆತ ಹಿನ್ನೆಲೆಯಲ್ಲಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದಂತಹ narendramodi ಅವರು 3.0 ಸರ್ಕಾರವನ್ನು ರಚಿಸಿ ಅವರ ಖಾತೆಯನ್ನು ಹಂಚಿಕೆ ಮಾಡಿ ಅವರು ಇಟಲಿಗೆ ತೆರಳಿದ್ದಾರೆ ಪ್ರಧಾನಿ ಮೋದಿಯವರು. ಅದರ ಬೆನ್ನಲ್ಲೇ ಬ್ಯಾಂಕ್ಗೆ ಮುತ್ತಿಗೆ ಹಾಕಿದ ಮಹಿಳೆಯರು. ರಾಹುಲ್ ಗಾಂಧಿಯವರು ತಮ್ಮ ಖಾತೆಗೆ ಹಣ ಹಾಕುತ್ತಾರೆ ಎಂದೇ ಮಹಿಳೆಯರು ಭಾವಿಸಿದ್ದಾರೆ. ಇದಕ್ಕೆ ನಿರ್ದೇಶನ ಎಂಬಂತೆ biharದಲ್ಲಿ ನೂರಾರು ಮಹಿಳೆಯರು passbook ಹಿಡಿದುಕೊಂಡು ನಮ್ಮ ಖಾತೆಗೆ ರಾಹುಲ್ ಗಾಂಧಿಯವರು ಹೇಳಿದ ಟಕಾಟಕ್ 1 ಲಕ್ಷ ರೂಪಾಯಿ ಜಮೆ ಮಾಡಿ ಎಂದು ಹೋರಾಟ ನಡೆಸಿದ್ದಾರೆ. ಕೊನೆಗೆ ಬಂದ ದಾರಿಗೆ ಸುಂಕವಿಲ್ಲವೆಂದು ಮನೆಗೆ ತೆರಳಿದ್ದಾರೆ. ಈಗ ಈ ವಿಡಿಯೋ ತುಂಬಾ ವೈರಲ್ ಆಗುತ್ತಿದೆ. lokasabha ಚುನಾವಣೆ 2024 ಚುನಾವಣಾ ಪ್ರಚಾರದ ವೇಳೆ ದೇಶದ congresspresident ಆದಿರುವಂತಹ ರಾಹುಲ್ ಗಾಂಧಿಯವರು ದೇಶದಲ್ಲಿ congress ಅಧಿಕಾರ ಬಂದರೆ ಬಡ ಮಹಿಳೆಯರ bank ಖಾತೆಗೆ ಮಾಸಿಕವಾಗಿ 8,500 ರೂಪಾಯಿ ನಂತೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಜಮೆ ಮಾಡಲಾಗುವುದು ಎಂದು ಚುನಾವಣಾ ಪ್ರಚಾರದ ವೇಳೆ ಘೋಷಣೆ ಮಾಡಿದ್ದರು. biharದ ಕೈಮೂರ್ನಲ್ಲಿ ರಾಹುಲ್ ಗಾಂಧಿ ಹೇಳಿದಂತೆ ಮಹಿಳೆಯರ bank ಖಾತೆಗೆ ಹಣ ಜಮೆ ಮಾಡಲಾಗುತ್ತದೆ ಎಂಬ ವದಂತಿ ಹರಡಿದೆ. ಇದನ್ನು ನಂಬಿದ ನೂರಾರು ಮಹಿಳೆಯರು, ಸಾವಿರ ಮಹಿಳೆಯರು bank ಎದುರು passbook ಹಿಡಿದು ನಮ್ಮ ಖಾತೆಗೆ 1 ಲಕ್ಷ ರೂಪಾಯಿ ಜಮೆ ಮಾಡಿ ಎಂದು ಹೋರಾಟ ನಡೆಸಿದ್ದಾರೆ. ಕೊನೆಗೆ ಪೊಲೀಸರು ಬಂದು ವಾಸ್ತವ ತಿಳಿಸಿದಾಗ ಮಹಿಳೆಯರು ಹಿಡಿಶಾಪ ಹಾಕಿ ರಾಹುಲ್ ಗಾಂಧಿಗೆ ಹಾಕುತ್ತಾ ಮನೆಗೆ ತೆರಳಿದ್ದಾರೆ ಎನ್ನಲಾಗುತ್ತಿದೆ. ಧನ್ಯವಾದಗಳು.